Taste Daily. Taste the Daily.
ಈ ಬಾರಿಯ ದಸರಾ ಉದ್ಘಾಟನೆಗೆ banu mushtaq ಅವರನ್ನ ಸರ್ಕಾರ ಆಯ್ಕೆ ಮಾಡಿದೆ. ಅದು ಅನೇಕ ರೀತಿಯ ವಿವಾದಗಳನ್ನು ತಂದು ನಿಲ್ಲಿಸಿದೆ. ಬಿಜೆಪಿ ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ಕಾಂಗ್ರೆಸ್ ನಾಯಕರು ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಉದ್ಘಾಟನೆ ಮಾಡಿಸಬಾರದು ಅಂತ ಸಂವಿಧಾನದಲ್ಲಿ ಇದೆಯಾ? ಎಲ್ಲದಕ್ಕೂ ವಿರೋಧ ಮಾಡ್ತಾ ಹೋದ್ರೆ ಏನ್ ಮಾಡಬೇಕು? ಬಿಜೆಪಿ ನಾಯಕರನ್ನ ಪ್ರಶ್ನೆ ಮಾಡಿದ್ದಾರೆ ಸಚಿವ Santosh Lad. ದೇಶದಲ್ಲಿ ಹೆಚ್ಚು ದಾನ ಮಾಡ್ತಾ ಇರೋದು ಯಾರು? ಅಜೀಂ ಪ್ರೇಮ್ಜಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿಂದ ಎರಡೂವರೆ ಲಕ್ಷ ಕೋಟಿ ಹಣ ಕೊಟ್ಟಿದ್ದಾರೆ. ಅವರು ಯಾವ ಸಮಾಜದವರು ಅಂತ ಹೇಳಿ ಲಾಡ್ ಪ್ರಶ್ನೆ ಕೇಳಿದ್ದಾರೆ. ಮತ್ತೊಂದು ಕಡೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂದೆ ನಿಸಾರ್ ಅಹ್ಮದ್ ದಸರಾ ಉದ್ಘಾಟನೆ ಮಾಡಿದ್ದಾರೆ. ಮಿರ್ಜಾ ಇಸ್ಮಾಯಿಲ್ ಮೈಸೂರಿನ ದಿವಾನ್ ಆಗಿದ್ರು, ಇದರಲ್ಲಿ ವಿರೋಧ ಮಾಡೋದು ಸರಿಯಲ್ಲ ಅಂತ ಹೇಳಿ ಕಿಡಿಕಾರಿದ್ದಾರೆ. ಸಂವಿಧಾನದಲ್ಲಿ ಏನಿದೆ ಅಂತ ಹೇಳಿ HC Mahadevappa ಪ್ರಶ್ನೆ ಕೇಳಿದ್ದಾರೆ.
ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನ ಪಡೆದಿರುವಂತಹ banu mushtaq ಅವರಿಗೆ ಇನ್ನೊಂದು ಸಾರಿ ಅಭಿನಂದನೆಗಳು. ನೀವು ಈ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನ, ಪುರಸ್ಕಾರವನ್ನ ಪಡೆದಿರುವಂತಹ ಮೊದಲ ಕನ್ನಡತಿಯಾಗಿದ್ದೀರಿ. ಖಂಡಿತ ನಮಗೆ ಬಹಳಷ್ಟು ಇದ್ರ ಬಗ್ಗೆ ಹೆಮ್ಮೆ ಇದೆ. ನಿಮ್ಮನ್ನ ರಾಜ್ಯ ಸರ್ಕಾರ ನಾಡ ಹಬ್ಬವಾಗಿರುವಂತಹ ದಸರಾಕ್ಕೆ, ದಸರಾದ ಉದ್ಘಾಟನೆಗೆ ಇನ್ವೈಟ್ ಮಾಡಿದೆ. ನೀವು ಕೂಡ ಒಪ್ಕೊಂಡಿದ್ದೀರಿ. ನೀವು ಮುಸಲ್ಮಾನರು ಅನ್ನೋ ಕಾರಣಕ್ಕೆ ಖಂಡಿತ ನಾನು ಅಪಸ್ವರ ಎತ್ತುತ್ತಾ ಇಲ್ಲ. ನಿಮ್ಮ ಸಾಧನೆ ಬಗ್ಗೆ ನಮಗೂ ಗೌರವ ಇದೆ. ಸಾಹಿತ್ಯದಲ್ಲಿ ನಿಮ್ಮದೇ ಆದಂಥ ಅಲ್ಪ ಸ್ವಲ್ಪ ಕೃಷಿಯನ್ನು ಮಾಡಿದ್ದೀರಿ.
ಅವ್ರ ಮಾತಿಗೆ ಏನು ಮಾಡ್ಬೇಕೀಗ? ಅವ್ರ ಅವ್ರ ಮಾತಿಗೆ ಏನು ಹೇಳ್ಬೇಕಪ್ಪ? ನೀವೆಲ್ಲ ಪ್ರಜಾಪ್ರಭುತ್ವದ ಆಧಾರ ಸ್ತಂಭದಲ್ಲಿ ಪ್ರಮುಖವಾಗಿರೋರು. ಪ್ರಿಯಾಂಬಲ್ನೆಲ್ಲ ಓದ್ತೀರಿ. ಪ್ರಿಯಾಂಬಲಲ್ಲಿ ಏನು ಹೇಳಿದೆ? ಧಾರ್ಮಿಕವಾಗಿ ಎಲ್ರಿಗೂ ಸ್ವತಂತ್ರ ಬೇಕು, ಸರ್ವಧರ್ಮ ಸಮನ್ವಯತೆಯಿಂದ ಇರಬೇಕು ಅಂತ ಅತ್ತಾನೆ ಸಂವಿಧಾನ ಹೇಳೋದು. ನಮಗೆ ಸಂವಿಧಾನ ಪರಮೋಚ್ಚ ಹೊರತು ಇನ್ಯಾವುದು ಪರಮೋಚ್ಚ ಇಲ್ಲವೇ ಇಲ್ಲ. ಇದು ಸಾಂಸ್ಕೃತಿಕ.
ಅಲ್ಲ, ಆ ಥರ ಸಂವಿಧಾನದಾಗ ಏನಿಲ್ಲಲ್ಲ, ಸಂವಿಧಾನದಾಗ ಇದೆ ಆ ಥರ ಹಂಗೇನ ಸಂವಿಧಾನದಲ್ಲಿದೆ ಆ ರೀತಿ ಎಲ್ಲದಕ್ಕೂ ಈ ರೀತಿ ಅಬ್ಜೆಕ್ಷನ್ ಮಾಡ್ತಾರೆ. ಒಂದು ಉದಾಹರಣೆ, ಇವತ್ತು ಹೈಯೆಸ್ಟ್ ಡೋನರ್ ಯಾರು ಈ ದೇಶದಲ್ಲಿ? ಈ ದೇಶದಲ್ಲಿ ಎರಡೂವರೆ ಲಕ್ಷ ಕೋಟಿ ದುಡ್ಡು ಕೊಟ್ಟಿರ್ತಕ್ಕಂಥವ್ರು ಯಾರು? ಯಾವ ಸಮಾಜದವರು? ಆಶಿಂ ಪ್ರೇಮ್ಜಿ ಅವರು ಯಾವ ಸಮಾಜದವರು?
ಎರಡೂವರೆ ಲಕ್ಷ ಕೋಟಿ ಕೊಟ್ಟಿದಾರಲ್ಲ, ಎರಡೂವರೆ ಲಕ್ಷ ಕೋಟಿ ಎಷ್ಟು? ಎರಡೂವರೆ ಲಕ್ಷ ಕೋಟಿ ಅಷ್ಟು ಇವತ್ತು ಈ ದೇಶಕ್ಕೆ ಉಚಿತವಾಗಿ ಬಡವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಕೊಟ್ಟಿದಾರಲ್ಲ, ಮತ್ತೆ ಈ ಸಮಾಜದವ್ರು ಯಾರು? ಹಂಗೆ ಸಂವಿಧಾನದಲ್ಲಿ ಆತರ ಏನು ಇಲ್ಲ. ಇವತ್ತು ಸರ್ಕಾರ ತೀರ್ಮಾನ ಮಾಡಿದ್ರೆ ಅದು ಸ್ವಾಗತ ಮಾಡಬೇಕು. ಅದರಲ್ಲಿ ಈ ರೀತಿ ಮಾತಾಡ್ತಕ್ಕಂಥದ್ದು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅಲ್ರಿ, ಈಗ ಅಬ್ದುಲ್ ಅಲ್ಲ ಅಬ್ದುಲ್ ಕಲಾಂ ಅವರು ಪ್ರೆಸಿಡೆಂಟ್ ಆಗಿದ್ರು, ಅವಾಗ ನಾವ್ ಈ ರೀತಿ ಮಾತಾಡಿದ್ವ್ಯಾ? ಯಾರೇ ಒಬ್ರು ಈ ರೀತಿ ಇದ್ದಾಗ ಅವರು ಅವ್ರನ್ನ ಡಿಫೆಂಡ್ ಮಾಡ್ಕೊಂಡ್ಬಿಡ್ತಾರೆ. ಅಬ್ದುಲ್ ಕಲಾಂನವರು ಹಿಂದೂ ವಿರೋಧಿಲ್ಲ ಅಂತ ಹೇಳ್ಬಿಡ್ಬೋದು ಅವರು. ಇವ್ರ ಹೆಂಗ್ ಹಿಂದೂ ವಿರೋಧಿ ಆಗ್ತಾರ? ಯಾರೇ ಒಂದು ಸರ್ಕಾರ ಒಂದು
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾ ಹೋಗ್ತಾರೆ. ರಾಕೇಶ್, banu mushtaq ಅವರ ಆಯ್ಕೆ ಬಹುದೊಡ್ಡ ಆಯ್ಕೆ, ಅದನ್ನ ಗೌರವಿಸ್ತಾ ಇದ್ರು, ಇದೊಂದು ಮಾದರಿ ಹೆಜ್ಜೆ ಅಂತ ಹೇಳಿ ಹೇಳ್ತಾ ಇದ್ರು. ಆದರೆ ಬಿಜೆಪಿ ಇದರಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಮೊಸರಲ್ಲಿ ಕಲ್ಲು ಹುಡುಕುವ ಪ್ರಯತ್ನ ಅಂತಾರಲ್ಲ, ಹಾಗೆ ಮಾಡ್ತಾ ಇದೆಯಾ ಅನ್ನುವ ಪ್ರಶ್ನೆ ಉದ್ಭವ ಆಗೋದಿಲ್ವಾ?
ದಶರಥ, ದಸರಾ ಉದ್ಘಾಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಹಿತಿ banu mushtaq ಅವರನ್ನು ಆಹ್ವಾನ ಮಾಡಿರುವ ವಿಚಾರಕ್ಕೆ ರಾಜ್ಯ ಬಿಜೆಪಿ ತನ್ನ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಪಕ್ಷದ ಪ್ರಮುಖರು ಹೇಳಿರುವ ಪ್ರಕಾರ ಇದು ಕೇವಲ ಸೈದ್ಧಾಂತಿಕ ವಿಚಾರದ ಹೋರಾಟ ಅಲ್ಲ ಅಥವಾ ಮತದ ವಿಚಾರದ ಹೋರಾಟ ಅಲ್ಲ. ಮುಸ್ಲಿಂ ವ್ಯಕ್ತಿ ಅನ್ನುವ ಕಾರಣಕ್ಕೋಸ್ಕರ ನಾವು ಈ ರೀತಿಯ ವಿರೋಧವನ್ನು ವ್ಯಕ್ತ ಮಾಡ್ತಾ ಇಲ್ಲ. ಆದರೆ ಆ ಜಾಗದಲ್ಲಿ ಅಂದರೆ ದಸರಾದ ಉದ್ಘಾಟನೆ ಮಾಡುವ ಜಾಗಕ್ಕೆ ಬರಬೇಕಾದವರು ಧರ್ಮ ಸಹಿಷ್ಣುತೆಯನ್ನು ಒಳಗೊಂಡಿರಬೇಕು, ಹಾಗೆ ನಮ್ಮ ಆಚಾರ ವಿಚಾರಗಳನ್ನು ಗೌರವಿಸುವವರಾಗಿರಬೇಕು. ಅಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಬದಲು ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ, ಅಂದರೆ ನಾಡ ಹಬ್ಬವೆಂತ ಕರೆಯುವಂತಹ ಒಂದು ಕಾರ್ಯಕ್ರಮದ ಭಾಗವಾಗಿದ್ದಂಥ ಸಂದರ್ಭದಲ್ಲಿ banu mushtaq ಅವರು ತಮ್ಮ ಸಮುದಾಯದ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಿ, ಕನ್ನಡತಿಯಾಗಿ ನಾನಿದ್ದೇನೆ, ಆದರೆ ನನ್ನನ್ನು ಈ ಜಾಗದಲ್ಲಿ ಎಲ್ಲಿ ನಿಲ್ಲಿಸ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳುವ ಮುಖಾಂತರ ಮತೀಯ ವಿಚಾರದಲ್ಲಿ ಪ್ರಶ್ನೆಯನ್ನು ಎತ್ತಿದ್ರು. ಈಗ ಅಂತಹ ವ್ಯಕ್ತಿಯಿಂದ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದ ಧಾರ್ಮಿಕ ಭಾವನೆಗಳು ಮತ್ತು ಧರ್ಮ ಸಹಿತವಾಗಿ ನಡೆಯಲ್ಪಡುವಂತಹ ಚಾಮುಂಡೇಶ್ವರಿ ಉತ್ಸವಕ್ಕೆ ಅವರನ್ನು ಕರೆದು ಉದ್ಘಾಟನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನು ಅವರು ಎತ್ತಿದ್ದಾರೆ. ಇದು ಪೂರ್ಣ ಪ್ರಮಾಣದಲ್ಲಿ ಹಿಂದೂಗಳೇ ಮಾಡುವ ಹಬ್ಬ. ಇಲ್ಲಿ ಚಾಮುಂಡೇಶ್ವರಿ ತಾಯಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಚಾಮುಂಡೇಶ್ವರಿಗೆ ಮೂರ್ತಿಗೆ ಪುಷ್ಪಾಲಂಕಾರವಾಗಲಿ ಅಥವಾ ಪುಷ್ಪ ನಮನವನ್ನು ಸಲ್ಲಿಸಬೇಕಾಗತ್ತೆ. ಇದನ್ನು ಎಡಪಂಥೀಯ ವಿಚಾರಧಾರೆಯನ್ನು ಹೊಂದಿರುವ, ಮೂರ್ತಿ ಪೂಜೆಯನ್ನು ವಿರೋಧಿಸುವಂತಹ ಒಂದು ವರ್ಗಕ್ಕೆ ಸೇರಿದಂಥವರ ಪ್ರತಿನಿಧಿಯಾಗಿ ಗುರುತಿಸಿಕೊಳ್ಳುವಂತಹ banu mushtaq ಅವರು ಎಷ್ಟರ ಮಟ್ಟಿಗೆ ಅದನ್ನು ನೆರವೇರಿಸಿಕೊಡ್ತಾರೆ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಅವರು ಈ ಎಲ್ಲ ವಿಚಾರಗಳಿಗೆ ಒಪ್ಪುವುದಾದರೆ ಅವರು ದಸರಾ ಉದ್ಘಾಟನೆಗೆ ಬರಲಿ, ಇಲ್ಲದಿದ್ದರೆ ಅವರನ್ನು ದಸರಾಗೆ ಉದ್ಘಾಟನೆ ಮಾಡೋದ್ರಿಂದ ಅವರೇ ಹಿಂದೆ ಸರಿಬೇಕು. ಅವರಿಗೆ ಕೊಟ್ಟಿರುವ ಗೌರವದ ವಿಚಾರದಲ್ಲಿ ನಮ್ಮ ಅಪಸ್ವರ ಎಲ್ಲೂ ಕೂಡ ಇಲ್ಲ. ಅವರ ಸಾಹಿತ್ಯ ಸಾಧನೆಗಾಗಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿಗಾಗಲಿ ನಮ್ಮ ತಕರಾರಿಲ್ಲ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆ ಅವರು ಕೂಡ ಈ ವಿಚಾರದಲ್ಲಿ ಪ್ರಸ್ತಾವವನ್ನು ಹೇಳಿಕೊಂಡಿದ್ದು, banu mushtaq ಅವರು ನೇರವಾಗಿ ಹಿಂದೂ ವಿರೋಧಿ ನಿಲುವನ್ನು ಪ್ರದರ್ಶನ ಮಾಡಿದ್ದಾರೆ, ಹೀಗಾಗಿ ಅವರೇ ಈ ವಿಚಾರದಿಂದ ಹಿಂದೆ ಸರಿಬೇಕು ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಪ್ರತಿ ಬಾರಿಯೂ ಅಲ್ಪಸಂಖ್ಯಾತರ ಅಥವಾ ಒಂದು ಸಮುದಾಯವನ್ನು ಓಲೈಕೆ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇರ್ತದೆ. ಧಾರ್ಮಿಕತೆಯ ವಿಚಾರದಲ್ಲೂ ರಾಜ್ಯದ ವಿಚಾರದಲ್ಲೂ ಈ ರೀತಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಹಾಗೆ ಪಕ್ಷ ಲೆಕ್ಕವನ್ನು ಬಿಟ್ಟು, ಅಂದರೆ ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳು ಸಮುದಾಯದ ಲೆಕ್ಕಾಚಾರದಲ್ಲಿ ಒಗ್ಗೂಡುವಂಥ ಪ್ರಕ್ರಿಯೆಯನ್ನು ಮಾಡಬೇಕು, ಎಲ್ಲರೂ ಒಕ್ಕೊರಲಿನಿಂದ ಈ ವಿಚಾರದಲ್ಲಿ ಸ್ಪಷ್ಟೀಕರಣವನ್ನು ಕೇಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಹಾಗೆ ಹೆಚ್ಚಿನ ಸಾಧನೆಯನ್ನು ಮಾಡಿದಂತಹ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಿರುವಂಥ ಸಾಧಕರು ನಮ್ಮ ನಡುವೆ ಇದ್ದಾರೆ. ಅಂತಹ ಸಾಧಕರನ್ನು ಗುರುತಿಸಿ ಅವರಿಗೂ ದಸರಾ ಉದ್ಘಾಟನೆ ಮಾಡುವಂಥ ಅವಕಾಶವನ್ನು ಮಾಡಿಕೊಡುವ ಯೋಚನೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಇದು ಎರಡೂ ಪಕ್ಷಗಳು ಕೂಡ ತಮ್ಮ ತಮ್ಮ ಮೂಲ ಅಜೆಂಡಾಗಳಿಗೆ ಬದ್ಧವಾಗಿ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಮತ್ತು ಅದಕ್ಕೆ ಗಣ್ಯರನ್ನು ಆಹ್ವಾನಿಸುವ ಲೆಕ್ಕಾಚಾರವನ್ನು ಮಾಡ್ತಾ ಇದೆ. ಬಿಜೆಪಿ ಎಂದಿನಂತೆ ತನ್ನ ಹಿಂದುತ್ವದ ವಿಚಾರಧಾರೆಗೆ ಅಂಟಿಕೊಂಡು ಈ ವಿಚಾರವನ್ನು ಪ್ರಶ್ನೆ ಮಾಡಿದರೆ, ಕಾಂಗ್ರೆಸ್ ತನ್ನ ಜಾತ್ಯತೀತ ತತ್ವವನ್ನು ಮುನ್ನೆಲೆಗೆ ತಂದುಕೊಂಡು ಸಾಧಕರೊಬ್ಬರಿಂದ ದಸರಾ ಉದ್ಘಾಟನೆಯನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದೆ. ಸೊ ಈ ಎರಡೂ ಪಕ್ಷಗಳ ಈ ನಿಲುವಿನ ವಿಚಾರದಲ್ಲಿ ಜನ ಏನು ಹೇಳ್ತಾರೆ, ಅವರ ನಿರ್ಧಾರ ಏನಾಗಬಹುದು ಅನ್ನೋದರ ಮೇಲೆ ದಸರಾ ಉದ್ಘಾಟನೆಯಲ್ಲಿ banu mushtaq ಅವರ ಪಾತ್ರ ನಿರ್ಧಾರವಾಗಬಹುದು. Dasharath.
Yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ.